ಮೇಲೆ ಹಲ್ಲೆ ಮಾಡಿರುವ ಆರೋಪ ಅವರಿಗೆ, ನಮ್ಮ ಮೇಲೆ ಹಲ್ಲೆ ಮಾಡಿರುವ ಆರೋಪ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರ ಕಾರ್ಮಿಕರ ಹೋರಾಟಕ್ಕೆ, ರೈತರ ಕಾರ್ಮಿಕರ ಹೋರಾಟಕ್ಕೆ, ರೈತರ ಕಾರ್ಮಿಕರ ಹೋರಾಟಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ. ನಮ್ಮ ಮೇಲೆ ಹಲ್ಲೆ ಮಾಡಿರುವ ಆರೋಪ ಅವರಿಗೆ, ನಮ್ಮ ಮೇಲೆ ಹಲ್ಲೆ ಮಾಡಿರುವ ಆರೋಪ ಅವರಿಗೆ ಏನೇ ಬರಲಿ, ಏನೇ ಬರಲಿ, ರೈತರ ಕಾರ್ಮಿಕರ ಹೋರಾಟಕ್ಕೆ, ರೈತರ ಕಾರ್ಮಿಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನಮಸ್ಕಾರ ಎಲ್ರಿಗೂ ವಂದಿಸ್ತಾ, ಇವತ್ತು ದಿವಸ ನಮ್ಮ ಓಬಳೇಶ್ವರ ಬಂಡೆಯ ಅಲ್ಲಿ ಏನು ಕಲ್ಲು ಒಡೆದು ಜೀವನ ಸಾಗಿಸ್ತಾ ಇರತಕ್ಕಂಥ ಕುಟುಂಬಗಳು ಎರಡು ಸಾವಿರ ಕುಟುಂಬಗಳು, ಸುಮಾರು ಎರಡು ಸಾವಿರ ಕುಟುಂಬಗಳು ನಮಗೆ ಜ್ಞಾಪಕ ಇಲ್ಲದೆ ಇರೋ ಕಾಲದಿಂದ ಕೂಡ ಅಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಆದರೆ ಈಗ ಫಾರೆಸ್ಟ್ ಲ್ಯಾಂಡಲ್ಲಿ ಬರ್ತಾ ಇದ್ದಾರೆ ಅಂತೇಳಿ ಫಾರೆಸ್ಟ್ ಲ್ಯಾಂಡು ಗಲಾಟೆಗಳಾದಾಗ ಸರ್ಕಾರದಿಂದ ಸರ್ವೆ ಮಾಡಿಸಿ ಡಿಮಾರ್ಕ್ ಮಾಡಿರ್ತಾರೆ. ಯಾವುದು ಫಾರೆಸ್ಟ್ ಬರುತ್ತೆ, ಯಾವುದು ಫಾರೆಸ್ಟ್ ಬರಲ್ಲ, ಯಾವುದು ರೆವೆನ್ಯೂ ಅಂತೇಳಿ ಡಿಮಾರ್ಕ್ ಮಾಡಿರ್ತಾರೆ. ಆ ಡಿಮಾರ್ಕ್ ಮಾಡಿರ್ತಕ್ಕಂಥ ಒಂದು ಜಾಗದಲ್ಲಿ ನನ್ನ ಕೆಲವರು ಈ ಬಂಡೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮುಳಬಾಗಿಲು ತಾಲೂಕಿನ R F O Shrimati Jyothi ಅವ್ರು ಹೋಗ್ಬಿಟ್ಟು, ಶ್ರೀಮತಿ ಇಲ್ವಾ, ಸಾರಿ ಇಲ್ಲ ನನಗೆ, I don't know I don't know Kumari Jyothi ಅವರು ಇರಲಿ ಬಿಡಿ, ಜ್ಯೋತಿ ಅವರು ನಿನ್ನೆ ಹೋಗಿ ಅಲ್ಲಿ ನಮ್ಮ ಏನು ಅಲ್ಲಿ ಬಂಡೆ ಹೊಡಿತಾ ಇದ್ದಾರೋ ಅಲ್ಲಿ ಗಲಾಟೆ ಮಾಡಿ ಟ್ರಾಕ್ಟರ್ಗಳೆಲ್ಲ ನಿಲ್ಲಿಸಿದ್ದಾರೆ. ತಕ್ಷಣ ಅಲ್ಲಿ ನಮ್ಮ ಗ್ರಾಮಾಂತರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ವಿಠಲ್ ಅವರೆಲ್ಲ ಹೋಗಿ ಪರಿಶೀಲನೆ ಮಾಡಿದ್ದಾರೆ. ನಾವು ಆ ಜಾಗಕ್ಕೆ ಹೋಗಿದ್ವು. ಆಮೇಲೆ ನಾವು ಆ ಜಾಗಕ್ಕೆ ಹೋಗಿ ಪರಿಶೀಲನೆ ಮಾಡಬೇಕು ಅಂತಂದಾಗ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು, ಇಲ್ಲ ಏನು ಡಿಮಾರ್ಕ್ ಆಗಿದೆಯೋ ಅದಕ್ಕಿಂತ ಐವತ್ತು ಮೀಟರ್ದು ಆಚೆ ಬಂದು ಹೊಡ್ಕೊಳ್ತಾ ಇದ್ದಾರೆ, ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ಅವ್ರದ್ದು ಇದು ಫಾರೆಸ್ಟ್ ದಲ್ಲ ಅಂತೇಳಿ ಅವ್ರು ಕ್ಲಿಯರ್ ಆಗಿ ಮಾಡಿದ್ರು. ಆವಾಗ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಇವರೆಲ್ಲ ಕೂಡ ಸರಿ ಆಯಿತು, ವ್ಯಾನ್ಗಳನ್ನ ಪೊಲೀಸ್ ಸ್ಟೇಷನ್ ಹತ್ರ ಕಳಿಸಿ ಅಂತೇಳಿ, ಅಲ್ಲ ಏನು ಟ್ರಾಕ್ಟರ್ಸ್ ಇದಾವೆ ಟ್ರಾಕ್ಟರ್ಸ್ನೆಲ್ಲ ಕೂಡ ಪೊಲೀಸ್ ಸ್ಟೇಷನ್ ಹತ್ರ ಕಳಿಸಿದ್ದಾರೆ. ಎಲ್ಲ ಬಂದ್ಬಿಟ್ರು. ಬಂದ್ಬಿಟ್ಟಾದ್ಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಪರಿಶೀಲನೆ ಮಾಡಿ ಅದು ಹೋಗಿಲ್ಲ ಅಂತೇಳಿ, ಆ ಫಾರೆಸ್ಟ್ ಏರಿಯಾದಾಗ ಹೋಗಿಲ್ಲ ಅಂತೇಳಿ ಅವ್ರನ್ನೆಲ್ಲ ಬಿಟ್ಟು ಕಳಿಸಿದ್ದಾರೆ. ಆದರೂ ಕೂಡ ಆರ್ ಎಫ್ ಒ ಜ್ಯೋತಿಯವರು ವೈಯಕ್ತಿಕ ದ್ವೇಷನ ಅಥವಾ ಆಕೆಗೆ ಸ್ವಲ್ಪ ಈಗೋ ಜಾಸ್ತಿ, ನಾನು ಅನ್ನೋ ಒಂದು ಬಹಳ ಈಗೋ ಇದೆ, ಆ ಈಗೋ ಇಟ್ಕೊಂಡು ಯಾರು ಕಷ್ಟಪಡ್ತಾ ಇದ್ದಾರೋ ಆ ರೈತರ ಮೇಲೆ ನೆನ್ನೆ ಎಫ್ ಐ ಆರ್ ಅನ್ನು ಹಾಕ್ಸಿದ್ದಾಳೆ. ಇದು ಬಹಳ ಖಂಡನೀಯ. ಯಾಕಂತಂದ್ರೆ ಇಲ್ಲಿ ಅಲ್ಲಿ ಎರಡ್ ಸಾವಿರ ಕುಟುಂಬಗಳು ಕೆಲಸ ಮಾಡ್ತಾ ಇರೋದಂದ್ರೆ ಏನಾದ್ರೂ ಕೆಲವ್ರು ಅನ್ಕೋಬಹುದು ಬರೀ ಬೋವಿಗಳಂತ. ಬರೀ ಬೋವಿಗಳಲ್ಲ, ಒಕ್ಕಲಿಗರಿಂದ ಹಿಡಿದು ಮುಸಲ್ಮಾನರಿಂದ ಹಿಡಿದು ಎಲ್ಲ ಜನಾಂಗದವರು ಎಲ್ಲ ಜಾತಿಯವರು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎರಡು ಸಾವಿರ ಕುಟುಂಬಗಳು ಸುಮಾರು ಅರವತ್ತೆಪ್ಪತ್ತು ವರ್ಷಗಳಿಂದ ಕಾಮಗಾರಿಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಇವಾಗ ಬೀದಿ ಪಾಲಾಗ್ತಾ ಇದ್ದಾರೆ. ಅವ್ರಿಗೆ ಒಂದು ಏನೋ ಜೀವನ ಮಾಡ್ಕೊಳ್ಳೋದಕ್ಕೆ ಹೊಡ್ಕೊಂಡಿರೋದು ಏನು ಫಾರೆಸ್ಟ್ ಏರಿಯಾದಲ್ಲ, ಬೇಕಂತಲೇ ಅವ್ರ ಮೇಲೆ ಎಫ್ ಐ ಆರ್ ಹಾಕ್ಸಿರೋದ್ರಿಂದ ಈಗ ಏನು ಈ ಶ್ರಮಜೀವಿಗಳಿದ್ದಾರೋ, ನಿಜವಾಗ್ಲೂ ಇವತ್ತು ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಈ ಒಂದು ಇದರಲ್ಲಿ ಭಾಗವಹಿಸಬಾರ್ದಿತ್ತು, ಯಾಕಂದ್ರೆ ನಮ್ಮದೇ ಸರ್ಕಾರ ಇರೋದ್ರಿಂದ. ಆದ್ರೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಕೂತಿರ್ತಕ್ಕಂಥವ್ರು, ಇಲ್ಲಿ ಬಂಡೆ ಹೊಡಿತಾ ಇರ್ತಕ್ಕಂಥವ್ರು ತಮ್ಮ ಬೆವರನ್ನು ಸುರಿಸಿ ಜೀವನ ಮಾಡುವಂತ ಜನ. ಅವ್ರಿಗೆ ನಾವು ನೈತಿಕ ಬೆಂಬಲ ಕೊಡದೇ ಇದ್ರೆ ನಾವು ತಪ್ಪುಗೆ ಸಿಕ್ಕಾಕೊಳ್ತೀವಿ. ಅದಕ್ಕೋಸ್ಕರ ನೈತಿಕ ಬೆಂಬಲ ಕೊಡಬೇಕು ಅಂತ ಹೇಳಿ ಅವ್ರ ಜೊತೆ ನಾನು ಇವತ್ತು ಕೂತ್ಕೊಂಡಿದ್ದೀನಿ. ನಾಳೆ ಇದ್ದಾನೆ ಆ ಆರ್ ಎಫ್ ಒ ಏನಿದಾರೋ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಮ್ಮ ಸರ್ಕಾರದಲ್ಲಿ ಒತ್ತಡ ಮಾಡಕ್ಕೆ ಇದು ನಾನು ಬದ್ಧನಾಗಿದ್ದೀನಿ. ನಮ್ಮ ಪಕ್ಷ ಬದ್ಧವಾಗಿದೆ. ಕಾಂಗ್ರೆಸ್ ಪಕ್ಷ ಯಾರೇ ಆಗಿರಲಿ ಆ ಅಧಿಕಾರಿ ಅವ್ರನ್ನ ಸಸ್ಪೆಂಡ್ ಮಾಡೋದಕ್ಕೆ ಬಿಡುವುದಿಲ್ಲ ಅಂತ ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಏನು ಕೂತಿದ್ದಾರೋ ಆ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನ್ಯಾಯ ಯಾವ ರೀತಿ ಆಗ್ಬೇಕು ಅಂತಂದ್ರೆ, ಏನು ಜಗಳಗಳಿಲ್ಲದೆ, ಯಾವುದೇ ಗಲಾಟೆ ಇಲ್ಲದೆ ಅವ್ರ ಮೇಲೆ ಎಫ್ ಐ ಆರ್ ಹಾಕಿರ್ತಕ್ಕಂಥ ಆರ್ ಎಫ್ ಒ ಮೇಲೆ ಎಫ್ ಐ ಆರ್ ಆಗ್ಬೇಕು, ಇಲ್ಲ ಆಕೆಯನ್ನು ಸಸ್ಪೆಂಡ್ ಮಾಡಬೇಕು. ಈ ಎರಡರಲ್ಲಿ ಯಾವ್ದಾದ್ರು ಒಂದು ಆಗ್ಬೇಕು. ಆಮೇಲೆ ಇಲ್ಲಿ ಏನು ಜನ ಇದ್ದಾರೋ ಇವರೆಲ್ಲ ಕೂಡ ಈ ಬಿಸಿಲನ್ನು ಲೆಕ್ಕಿಸದೆ, ನಾನು ನೆನ್ನೆ ಎಲ್ಲೋ ಹೋಗ್ತಾ ಇದ್ರೆ ಚಪ್ಪಲಿ ತೆಗೆದ್ಬಿಟ್ಟು ಹೋದ್ರೆ ನನಗೆ ಬಿಸಿಲಲ್ಲಿ ಬೊಬ್ಬೆ ಬಂದ್ಬಿಟ್ಟಿದೆ. ನಾವು ಇಷ್ಟು ಹೋದಕ್ಕೆ ಹೋಗಿದ್ದಕ್ಕೆ ಇದು ಮಾಡ್ತಾರೆ. ಆ ಬಂಡೆ ಮೇಲೆ ಜೀವನ ಮಾಡ್ತಾ ಇರ್ತಕ್ಕಂಥ ಅವ್ರು, ಅವ್ರ ಜೀವನ ಹೆಂಗಿರುತ್ತೆ ಅಂತ ನಾವು ಊಹಿಸ್ಕೋಬೇಕು. ಬೆವರು ಸುರಿಸಿ ಜೀವನ ಮಾಡ್ತಕ್ಕಂಥ ಜನ, ಆ ಆ ಜನರಿಗೆ ನಾವು ಸಹಾಯ ಮಾಡ್ಬೇಕಾಗಿದೆ. ಆ ಜನರ ಜೊತೆ ನಾವು ನಿಂತ್ಕೋಬೇಕಾಗಿದೆ. ಪಕ್ಷ ಇದೆ, ಪಕ್ಷ ಇದೆ ಅಂತ ಹೇಳ್ಬಿಟ್ಟು ಆ ಜನರನ್ನ ನಾವು ಬಿಟ್ಕೊಡಕ್ಕಾಗಲ್ಲ. ನಮ್ಮ ತಾಲೂಕಿನ ಜನ, ನಮ್ಮ ಜನ, ಕಷ್ಟಪಡೋ ಜನ, ಅವ್ರೇನು ಸುಲಿಗೆ ಮಾಡೋರು, ಪಿಕ್ ಪಾಕೆಟ್ ಮಾಡೋರು, ಕಳ್ಳರಲ್ಲ, ಬೆವರು ಸುರಿಸಿ ಜೀವನ ಮಾಡುವಂಥವ್ರು. ಅವ್ರಿಗೆ ನಾವು ನೈತಿಕ ಬೆಂಬಲ ಕೊಡಬೇಕಾಗಿದೆ. ಅದಕ್ಕೋಸ್ಕರ ನಾನು ಕೂತ್ಕೊಂಡಿದ್ದೀನಿ. ನಾಳೆಯಿಂದಾನೆ ಸರ್ಕಾರದ ಮಟ್ಟದಲ್ಲಿ ಹೋಗಿ ಅವ್ರಿಗೇನು ಕ್ರಮ ತಗೋಬೇಕು, ಅವ್ರಿಗೇನು ಪನಿಷ್ಮೆಂಟ್ ಆಗ್ಬೇಕು, ಅದನ್ನ ಮಾಡೋದಕ್ಕೆ ಕೂಡ ನಾವು ಬದ್ಧವಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೊಂದು, ನಮ್ಮ ದಂಡಾಧಿಕಾರಿಗಳಲ್ಲಿ ಇವಾಗ ಮನವಿ ಮಾಡ್ತಾ ಇದ್ದೀವಿ, ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಅವ್ರು ಶಿಫಾರಸು ಮಾಡಬೇಕು. ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ಗೆ ಒತ್ತಡ ಮಾಡ್ತಾ ಇದ್ದೀವಿ, ಏನಂತಂದ್ರೆ ಆಕೆ ಮೇಲೆ ಎಫ್ ಐ ಆರ್ ಹಾಕ್ಬೇಕು ಅಂತ. Thank you. Jai Hind.
ಮುಖ್ಯವಾದ ಕಾರಣ ಅರಣ್ಯ ಭೂಮಿಯ ಒತ್ತುವರಿ.
ಆಗಿರೋದಾ ಇಲ್ಲ ಅದು ರೆವಿನ್ಯೂ ಲ್ಯಾಂಡ್?
ಈಗ ಅರಣ್ಯ ಭೂಮಿಗೆ ಡಿಮಾರ್ಕ್ ಆಗಿದೆ, ಅದರಲ್ಲಿ ಇವ್ರು ಹೋಗಿಲ್ಲ. ಮೋರೋವರು ಈಗ ಇಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ, ಈ ಮಗು ಅವಾಗ ಗಲಾಟೆ ಮಾಡ್ತಾರೆ ಅಂತ ಹೇಳಿ ತಹಸೀಲ್ದಾರ್ ಆಫೀಸಿಂದ ಆಕೆಗೆ ಒಂದು ಲೆಟರ್ ಬರೆದಿದ್ದಾರೆ. ಏನು ಅಂತಂದ್ರೆ ಜಂಟಿ ಸರ್ವೆ ಮಾಡೋಣ, ಜಂಟಿ ಸರ್ವೆ ಇಲ್ಲ, ಜಂಟಿ ಸರ್ವೆ ಬೇಡ ಅಂತ ಹೇಳಿ ಬರೆದಿದ್ದಾಳೆ ಲೆಟರ್ ಇವಳು. ಏಮ್ಮ ಸಾರಿ, ಇವಳಲ್ಲ, ಆ ಎಮ್ಮನು, ಯಾಕಂತಂದ್ರೆ ನಾವು ಆ ಭಾಷೆ ಉಪಯೋಗಿಸೋದು ಬೇಡ. ಆ ಎಮ್ಮನು ಏನ್ ಮಾಡಿದ್ದಾರೆ, ಈ ಜಂಟಿ ಸರ್ವೆ ಮಾಡಬಾರ್ದು ಅಂತ ಹೇಳಿ ಮಾಡಿದ್ದಾಳೆ. ಏನು ಅಂತಂದ್ರೆ ಈ ರೈತರಿಗೆ ತೊಂದರೆ ಕೊಡೋದು ಉದ್ದೇ ಒಂದೇ ಉದ್ದೇಶ ಆಗಿದೆ. ಇವರು ಜಮೀನು ಭೂಮಿ ಇಟ್ಕೊಂಡು ಜೀವನ ಮಾಡ್ತಾ ಇರೋರಲ್ಲ, ಆ ಬಂಡೆಯನ್ನು ಒಡೆದು ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಅವರ ಬದುಕುಗಳು ಕೂಡ ಬಂಡೆ ಆಗ್ಬಿಟ್ಟಿದೆ. ಅವ್ರ ಜೊತೆ ನಾವು ನಿಂತ್ಕೋಬೇಕಾಗಿದೆ. ಅದಕ್ಕೋಸ್ಕರ ಇವತ್ತು ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನ ಕೂಡ ಇಲ್ಲಿ ಕೂತ್ಕೊಂಡು ಈ ಮಾತು ಹೇಳೋದಕ್ಕೆ ಬಂದಿದ್ದೀನಿ.
ನಿಮ್ಮ ಸಚಿವರಿಗೆ, ನಿಮ್ಮ ಪಕ್ಷದ ಸಚಿವರಿಗೆ ಗಮನಕ್ಕೆ ತಂದಿದ್ದೀರಾ?
ಸಚಿವರ ಗಮನಕ್ಕೆ ನಾಳೆಯಿಂದಾನೇ ತರ್ತೀವಿ. ನಾನು ಆಕ್ಚುಲಿ ಇವಾಗ ಮೆಸೇಜ್ ಮಾಡಿದ್ದೀನಿ, ಈ ಫೋಟೋ ಎಲ್ಲ ಹಾಕಿದ್ದೀನಿ. ಅವರು ಕ್ಯಾಬಿನೆಟ್ ಯಾವುದೋ ಮೀಟಿಂಗ್ ಅಲ್ಲಿ ಇದ್ದಾರೆ, ನೋಡ್ತೀವಿ ಅಂತ ಹೇಳಿದ್ದಾರೆ. ನೋಡ್ಬಿಟ್ಟು ಅದನ್ನ ನಾನು ಡೆಫಿನೆಟ್ ಆಗಿ ನಮ್ಮ ಪಕ್ಷ ಈ ಜನತೆಯ ಹಿಂದೆ ನಮ್ಮ ಪಕ್ಷ ಇರುತ್ತೆ.
ಸಚಿವರು ಅವ್ರು ತಗೊಂಡಿದ್ದಾರೆ ಅಂತ ಧೈರ್ಯ ಅವ್ರಿಗಿದೆಯಾ? ಇಷ್ಟು ಏನ್ ಮಾತು ಕೇಳ್ತಾರೆ, ಯಾರ್ ಮಾತು ಕೇಳ್ತಾರೆ? ಸಚಿವರೇ ಬೆಂಬಲ ಇದೆಯಲ್ಲ.
ಇಲ್ಲ, ಸಚಿವರಿಗೆ ಇದನ್ನ ವಾಸ್ತವಾಂಶ ಗೊತ್ತಿಲ್ಲ, ಆ ವಾಸ್ತವಾಂಶ ನಾಳೆ ವಿವರಿಸ್ತೀವಿ.
ಕೇಟ್ಗಾನಲ್ಲಿ ಇದೆಲ್ಲ ದೊಡ್ಡ ಗಲಾಟೆ ಇತ್ತು. ಅವರು ಹೋಗಿ ಅಲ್ಲೆಲ್ಲ ಮಾಡಿದ್ರು.
ನಿಜ, ಆ ಸಂದರ್ಭದಲ್ಲಿ ಅವರು ಯಾರು ಅವ್ರಿಗೆ ಅಷ್ಟು ಇನ್ಫಾರ್ಮೇಶನ್ ಕ್ಲಿಯರ್ ಆಗಿ ಗೊತ್ತಾ ಗೊತ್ತಿಲ್ಲ.
ಎಲ್ಲ ಇಂಟೆಲಿಜೆನ್ಸ್ ಇರ್ತದೆ, ಸರ್ಕಾರ ಅಂದ್ರೆ ಇಂಟೆಲಿಜೆನ್ಸ್ ಇರ್ತದೆ, ಅವರೆಲ್ಲ ಮಾಹಿತಿನ ಕಲೆಕ್ಟ್ ಮಾಡ್ತಾರೆ.
ಈಗ ತಿಳಿಸ್ತೀವಿ, ತಿಳಿಸೋ ಕೆಲಸ ಮಾಡ್ತೀವಿ.
ಇದು ನಿಮ್ಮ ಪಕ್ಷದ ಕಡೆಯಿಂದನೂ ಒಂದು ಹೋಗುತ್ತೆ.
ಬಹುಶಃ ಅದು ಮಾಹಿತಿ ಕೊರತೆಯಿಂದ ಆಗಿರಲ್ಲ ಆಗಿಲ್ಲದೆ ಇರ್ಬೋದು. ಆ ಮಾಹಿತಿಯನ್ನು ಒದಗಿಸಿ ನಾಳೆ ಕ್ರಮ ತಗೊಳ್ಳೋದಕ್ಕೆ, ಸೂಕ್ತ ಕ್ರಮ ತಗೊಳ್ಳೋದಕ್ಕೆ ಮಾಡ್ತೀವಿ.
ಗ್ಯಾರಂಟಿ ಆಗುತ್ತಾ ಕಾಂಗ್ರೆಸ್ ಪಕ್ಷದ ಹೋರಾಟ ಇರ್ತದ?
ಆ ನೂರಕ್ಕೆ ನೂರು ಪರ್ಸೆಂಟ್ ಅವ್ರ ಮೇಲೆ ಕ್ರಮ ತಗೊಳ್ಳೋಕೆ ರೆಡಿ ಆಗಿದ್ದೀವಿ.
ಅವ್ರು ಸಸ್ಪೆಂಡ್ ಮಾಡೋವರೆಗೂ ನೀವು ಕಾಂಗ್ರೆಸ್ ಪಕ್ಷದಿಂದ ಬೆಂಬಲ ಇರ್ತದೆ.
ಹೌದು, ಡೆಫಿನೆಟ್ ಆಗಿರುತ್ತೆ, ಡೆಫಿನೆಟ್ ಆಗಿರುತ್ತೆ.
ಅರಣ್ಯ ಭೂಮಿ ಅರಣ್ಯ ಇಲಾಖೆಯವರು ಯಾವತ್ತು ಕೂಡ ಜನವಿರೋಧನೇ ಕೆಲಸ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ.
ಅಲ್ಲ, ಈಗ ಹೈಕೋರ್ಟ್ ಅಲ್ಲಿ ಏಡುಕೊಂಡ್ಲು ಮೇಲೆ ಚೀಮಾರಿ ಹಾಕಿ ಎಷ್ಟು ಚೆನ್ನ ಆ ಜಡ್ಜಸ್ ಎಷ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ ಅಂತಂದ್ರೆ, ಒಂದು ಮರ ಬೆಳೆಸ್ಬೇಕಾದ್ರೆ ಎಷ್ಟು ಇದಾಗತ್ತೆ, ಅದಕ್ಕೆ ಪರ್ಮಿಷನ್ ತಗೊಂಡಿದ್ದೀರಾ ನೀವು ಅಂತ ಕೇಳಿದ್ದಾರೆ. ಅವ್ರು ಏನ್ ತಪ್ಪು ಮಾಡಿದ್ರು? ಆಮೇಲೆ ಈಕೆ ಯಾರು ಜ್ಯೋತಿ ಇದ್ದಾಳಲ್ಲ, ಇವರು ಬಹಳಷ್ಟು ಕಾಮಗಾರಿಗಳನ್ನ ಕಾಮಗಾರಿಗಳನ್ನ ಇವತ್ತು ಸ್ವಂತ ತಮ್ಮನ್ನ ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾಳೆ, ಲೂಟ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗಿದೆ. ಅದು ಕೂಡ ಇವತ್ತು ನಾನು ಒಂದು ಅಪ್ಲಿಕೇಶನ್ ಹಾಕ್ಸ್ತೀವಿ, ಆರ್ ಟಿ ಐ ಹಾಕ್ಸ್ಬಿಟ್ಟು ಎಷ್ಟು ಕೆಲಸ ಬಂದಿದೆ, ಯಾರು ಮಾಡಿದ್ದಾರೆ ಅಂತ ತಿಳ್ಕೊಳ್ತೀವಿ.
ಅದ್ರ ಮೇಲೆ ತನಿಖೆ ಆಗ್ಬೇಕು.
ಯಾಕಂತಂದ್ರೆ ಸ್ವಂತ ತಮ್ಮನ್ನೇ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಈಗ ನನಗೆ ಮಾಹಿತಿ ಸಿಕ್ತು, ಇದುವರೆಗೂ ಗೊತ್ತಾಗಿರಲಿಲ್ಲ. ಇವರೆಲ್ಲ ಏನು ಅಂತಂದ್ರೆ ತಮ್ಮ ಸ್ವಂತ ಮನೆ ತರ ತಗ ತಗೊಂಡ್ಬಿಟ್ಟಿರ್ತಾರೆ ಡಿಪಾರ್ಟ್ಮೆಂಟ್ನ. ಅವರು ವಿಮ್ಸ್ ಅಂಡ್ ಫ್ಯಾನ್ಸ್ಗೆ ಕುಣಿಬೇಕು, ಬೇರೆಯವ್ರು ಹಂಗ್ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಇವತ್ತು ಇದು ಮಾಡ್ತಾ ಇದ್ದೀವಿ.
ನೀವೇ ಹೇಳ್ತಾ ಇದ್ರೆ ಇನ್ನು ಜನಸಾಮಾನ್ಯ ಮಾತು ಕೇಳ್ತಾರೆ ಅಧಿಕಾರಿಗಳು.
ನಿಜ
ಅಲ್ಲ, ನೀವು ಬ್ಲಾಕ್ ಅಧ್ಯಕ್ಷರ ಮಾತೇ ಕೇಳಿಲ್ಲ ಅಂದ್ರೆ ಕಾಮನ್ ಏನು ಬ್ಲಾಕ್ ಇದರಿಂದ ಸಾಮಾನ್ಯ ಜನರು
ಇಲ್ಲ ಇಲ್ಲ ತಾವ್ ಹೇಳ್ತಾ ಇರೋದು ನಿಜ.
ಇವಾಗ ಅದನ್ನೇ ಹೇಳ್ತಾ ಇರೋದು, ಆಯಮ್ಮ ಅಷ್ಟು ಭ್ರಷ್ಟ ಅಧಿಕಾರಿ ಆಗೋಗ್ಬಿಟ್ಟಿದ್ದಾಳೆ ಅಂತ ಇವಾಗ ನಾವು ಧರಣಿ ಮಾಡ್ತಾ ಇರೋದು.
ಕಾಮನ್ ಆಗಿ ಸರ್ಕಾರಿ ಕಚೇರಿಗಳಲ್ಲಿ ಆಗ್ತದೆ.
ಇಲ್ಲ, ಈಗ ನೀವ್ ಹೇಳ್ತಾ ಇರೋದ್ರಲ್ಲಿ ವಾಸ್ತವಾಂಶ ಇದೆ. ಕೆಲವು ಅಧಿಕಾರಿಗಳು ಹಿಂಗಾಗಿ ಆಗಿದ್ದಾರೆ. ಅವ್ರನ್ನೆಲ್ಲ ಕೂಡ ಎತ್ತಂಗಡಿ ಮಾಡೋದಕ್ಕೆ ಚುನಾವಣೆ ನೀತಿ ಸಂಹಿತೆ ಈಗ ನಾಳೆ ಮೀಟಿಂಗ್ ಇದೆ, ಚುನಾವಣೆ ಇದು ಸೆಂಟ್ರಲ್ ಗೌರ್ಮೆಂಟ್ ಮೂರು ಗಂಟೆಗೆ, ಅದಾದ್ಮೇಲೆ ಇದಾಗತ್ತೆ. ಅದಾದ್ಮೇಲೆ ಯಾರಂತ ಭ್ರಷ್ಟರು ಬಂಡ್ರಿದಾರೋ ಅವ್ರನ್ನೆಲ್ಲ ಕೂಡ ಕದಲಿಸೋದಕ್ಕೆ ನಮ್ಮ ಸರ್ಕಾರ ಮಟ್ಟದಲ್ಲಿ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ನಮ್ಮ ಬೀದಿನ ಆದಿನಾರಾಯಣ ಅವರ ಮುಖಾಂತರ ಎಲ್ಲ ಕ್ರಮಗಳು ತಗೊಂಡಿದ್ದಾರೆ.